Hi everyone, myself Aruna, Assistant Professor, Department of Economics. K SET two thousand twenty ಫೈವ್ಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಮೈಕ್ರೋ ಎಕನಾಮಿಕ್ಸಲ್ಲಿ ಉತ್ಪಾದನಾ ಸಿದ್ಧಾಂತಗಳು, ಉತ್ಪಾದನಾ ವರ್ತನಾ ಸಿದ್ಧಾಂತಗಳಲ್ಲಿ ಇದು ಎರಡನೇ ಸಿದ್ಧಾಂತ. ಇವತ್ತಿನ ಸಿದ್ಧಾಂತ ಬಂದು ಇಳಿಮುಖ ಪ್ರತಿಫಲ ನಿಯಮ ಅಂತ ಹೇಳಿ. ಸೊ ಇಂಗ್ಲೀಷಲ್ಲಿ ನಾವು law of diminishing returns ಅಂತ ಹೇಳಿ ಕರಿತೀವಿ. ಈ ಒಂದು ಸಿದ್ಧಾಂತ ಅನ್ನೋದು ಅಲ್ಪಾವಧಿಗೆ ಸಂಬಂಧಪಟ್ಟಂತ ಒಂದು ಸಿದ್ಧಾಂತ. ಸೊ ನಿನ್ನೆ ಹೇಳಿದಂಥ ವ್ಯತ್ಯಾಸಾತ್ಮಕ ಪ್ರಮಾಣಗಳ ನಿಯಮವೂ ಕೂಡ ಒಂದು ಅಲ್ಪಾವಧಿಗೆ ಸಂಬಂಧಪಟ್ಟಂತ ಒಂದು ಸಿದ್ಧಾಂತ. ಈ ಸಿದ್ಧಾಂತವನ್ನ ಫಸ್ಟ್ಗೆ ಡೇವಿಡ್ ರಿಕಾರ್ಡೋರ್ ಅವರು, ಜೆ ಎಸ್ ಮಿಲ್ರವರು, ಮಾಲ್ತಸ್ ರವರು ಇವರು ಈ ಒಂದು ಸಿದ್ಧಾಂತವನ್ನ ಹೇಳ್ತಾರೆ ಅಂತ ಹೇಳಿ ಹೇಳ್ಬೋದು. ಅದಾದ್ಮೇಲೆ ಇದನ್ನ ಅಭಿವೃದ್ಧಿಪಡಿಸಿದವರು, ಜನಪ್ರಿಯಗೊಳಿಸಿದವರು ಯಾರು ಅಂತಂದ್ರೆ ಆಲ್ಫ್ರೆಡ್ ಮಾರ್ಷಲ್ ರವರು. ಏನ್ ಹೇಳುತ್ತೆ ಈ ಸಿದ್ಧಾಂತ ಅಂತಂದ್ರೆ, ಮೊದಲಿಗೆ ನಾವು ಎರಡು ಉತ್ಪಾದನಾಂಗಗಳ ಬಗ್ಗೆ ತಿಳ್ಕೋಬೇಕು. ಒಂದು ಸ್ಥಿರ ಉತ್ಪಾದನಾಂಗ ಮತ್ತೊಂದು ಬದಲಾಗುವ ಉತ್ಪಾದನಾಂಗ. ಅಲ್ಪಾವಧಿಯಲ್ಲಿ ಉತ್ಪಾದನೆಯೊಂದಿಗೆ ಬದಲಾಗದೇ ಇರುವಂಥ ಉತ್ಪಾದನಾಂಗವನ್ನು ಸ್ಥಿರ ಉತ್ಪಾದನಾಂಗ ಅಂತ ಹೇಳಿ ಕರಿತೀವಿ. ಅಲ್ಪಾವಧಿಯಲ್ಲಿ ಉತ್ಪಾದನೆಯೊಂದಿಗೆ ಬದಲಾಗುವಂಥ ಉತ್ಪಾದನಾಂಗವನ್ನ ಬದಲಾಗುವ ಉತ್ಪನ್ನ ಅಂತ ಉತ್ಪಾದನಾಂಗ ಅಂತ ಹೇಳಿ ಕರಿತೀವಿ. ಸ್ಥಿರ ಉತ್ಪಾದನಾಂಗ ಅಂತಂದ್ರೆ ಉದಾಹರಣೆಗೆ ಭೂಮಿ ಇರ್ಬೋದು, ಕಟ್ಟಡ ಇರ್ಬೋದು, ಯಂತ್ರೋಪಕರಣಗಳಿರ್ಬೋದು, ಇವೆಲ್ಲವನ್ನೂ ಕೂಡ ನಾವು ಸ್ಥಿರ ಉತ್ಪಾದನಾಂಗಗಳು ಅಂತ ಹೇಳಿ ಕರಿತೀವಿ. ಯಾಕೆ ಅಂತಂದ್ರೆ ಅಲ್ಪಾವಧಿಯಲ್ಲಿ ಅದನ್ನ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಬದಲಾಗುವ ಉತ್ಪಾದನಾಂಗಗಳು ಅಂತಂದ್ರೆ ಬಂಡವಾಳ ಇರ್ಬೋದು, ಶ್ರಮ ಇರ್ಬೋದು, ಇವೆಲ್ಲವನ್ನ ಕೂಡ ಇವೆಲ್ಲವನ್ನ ಕಚ್ಚಾ ಸಾಮಗ್ರಿಗಳಿರ್ಬೋದು, ಇವೆಲ್ಲವನ್ನು ಕೂಡ ನಾವು ಬದಲಾಗುವ ಉತ್ಪಾದನಾಂಗಗಳು ಅಂತ ಹೇಳಿ ಕರಿತೀವಿ. ಯಾಕೆ ಅಂತಂದ್ರೆ ಇದನ್ನ ನಾವು ಬದಲಾಯಿಸ್ಬೋದು, ಅಲ್ಪಾವಧಿಯಲ್ಲೂ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ನಾವು ಅದನ್ನ ಬದಲಾಯಿಸೋದಕ್ಕೆ ಅವಕಾಶವಿದೆ. ಸೊ ಏನ್ ಹೇಳುತ್ತೆ ಅಂತಂದ್ರೆ ಸಿದ್ಧಾಂತ, ಒಂದು ಸ್ಥಿರ ಉತ್ಪಾದನಾಂಗವನ್ನ ಸ್ಥಿರವಾಗಿ ಇಟ್ಟು ಬದಲಾಗುವ ಉತ್ಪಾದನಾಂಗವನ್ನ ಹೆಚ್ಚಿಸುತ್ತಾ ಹೋದಂತೆಲ್ಲ ಅದರಲ್ಲಿ ಸಿಗುವಂತ ಉತ್ಪನ್ನ ಮೊದಲಿಗೆ ಹೆಚ್ಚಾಗಿದ್ದು ನಂತರ ಕಡಿಮೆಯಾಗಿ ಶೂನ್ಯವಾಗಿ ತದನಂತರ ಋಣಾತ್ಮಕವಾಗುತ್ತೆ ಅಂತೇಳಿ ಹೇಳುತ್ತೆ. That's mean what ಅಂತಂದ್ರೆ, ಒಂದು ಸ್ಥಿರ ಉತ್ಪಾದನಾಂಗ, ಒಂದು ಸ್ಥಿರ ಉತ್ಪಾದನಾಂಗಕ್ಕೆ ಉದಾಹರಣೆಯಾಗಿ ನಾನು ಭೂಮಿಯನ್ನ ತಗೊಳ್ತೀನಿ. ಅದು ಸ್ಥಿರ ಉತ್ಪಾದನಾಂಗ. ನಾನು ಒಂದು ಎಕರೆ ಭೂಮಿಯನ್ನ ತಗೊಳ್ತಾ ಇದ್ದೀನಿ. ಒಂದು ಎಕರೆ ಭೂಮಿಯಲ್ಲಿ ನಾನು ಬದಲಾಗುವ ಉತ್ಪಾದನಾಂಗ ಬದಲಾಗುವ ಉತ್ಪಾದನಾಂಗ ನಾನು ಶ್ರಮ ತಗೊಳ್ತಾ ಇದ್ದೀನಿ. ಓಕೆ, ಶ್ರಮ ಒಬ್ಬ ಒಬ್ಬ ವ್ಯಕ್ತಿ ಒಂದು ಎಕರೆ ಭೂಮಿಯಲ್ಲಿ ಒಂದು ಎಕರೆ ಭೂಮಿಯಲ್ಲಿ ಉತ್ಪಾದನಾಕಾರರ ಸಂಖ್ಯೆ, ಶ್ರಮಿಕರ ಸಂಖ್ಯೆ ಹೆಚ್ಚಿಸುತ್ತಾ ಹೋದಂತೆಲ್ಲ, ಮೊದಲಿಗೆ ಒಬ್ಬರಿದ್ರು, ಆಮೇಲೆ ಇಬ್ಬರಾದ್ರು, ಮೂರಾದ್ರು, ಬಟ್ ಎಕರೆ ಭೂಮಿ ಮಾತ್ರ ಯಾವುದೇ ಬದಲಾವಣೆ ಅಲ್ಲ, ಬದಲಾವಣೆ ಇಲ್ಲ, ಆ ಭೂಮಿ ಹಾಗೆ ಇರುತ್ತೆ, ಒಂದು ಎಕರೆ ಅಷ್ಟೇ ಇರುತ್ತೆ. ಬಟ್ ನಾವು ಯಾವುದನ್ನ ಹೆಚ್ಚು ಮಾಡ್ತಾ ಹೋಗ್ತೀವಿ ಅಂತಂದ್ರೆ ಶ್ರಮವನ್ನ ಹೆಚ್ಚು ಮಾಡ್ತಾ ಹೋಗ್ತಾ ಇರ್ತೀವಿ. ಶ್ರಮವನ್ನ ಹೆಚ್ಚಿಸುತ್ತಾ ಹೋದಂತೆಲ್ಲ ಭೂಮಿಯಿಂದ ಸಿಗುವಂತ ಉತ್ಪನ್ನ ಪ್ರಾರಂಭದಲ್ಲಿ ಹೆಚ್ಚಾಗಿರುತ್ತೆ. ನಾವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿರ್ತೀವೋ ಅದಕ್ಕಿಂತ ಡಬಲ್ ಅನ್ನೋದು ನಮಗೆ ಉತ್ಪನ್ನ ಅನ್ನೋದು ಸಿಗುತ್ತೆ. ಆಮೇಲೆ ಆಮೇಲೆ ನಾವು ಇನ್ನೂ ನಾವು ಉತ್ಪಾದನಾಂಗವನ್ನ ಅಂದ್ರೆ ಶ್ರಮವನ್ನ ಹೆಚ್ಚಿಸುತ್ತಾ ಹೋದಂತೆಲ್ಲ ಆ ಉತ್ಪಾದನೆ ಉತ್ಪನ್ನ ಹೆಚ್ಚು ಹೆಚ್ಚ ಹೆಚ್ಚಳ ಆಗ್ತಿದೆ ಅಂತ ಹೇಳಿ ನಾವು ಶ್ರಮವನ್ನು ಕೂಡ ಹೆಚ್ಚಿಸುತ್ತಾ ಹೋದಂತೆಲ್ಲ ಸಿಗುವಂತಹ ಉತ್ಪನ್ನ ಏನಾಗುತ್ತೆ, ಕಡಿಮೆ ಆಗುತ್ತಾ ಹೋಗುತ್ತೆ, ಕಡಿಮೆ ಆಗುತ್ತಾ ಹೋಗುತ್ತೆ. ಅದರ ನಂತರವೂ ನಾವೇನಾದ್ರೂ ಈ ಒಂದು ಉತ್ಪಾದನಾಂಗವನ್ನ, ಶ್ರಮವನ್ನ ಮತ್ತಷ್ಟು ಹೆಚ್ಚಿಸುತ್ತಾ ಹೋದಂತೆಲ್ಲ ಸಿಗುವಂತ ಉತ್ಪನ್ನ ಶೂನ್ಯವಾಗುತ್ತೆ. ಅದರ ನಂತರವೂ ಕೂಡ ನಾವೇನಾದ್ರೂ ಶ್ರಮವನ್ನ ಮತ್ತೆ ಹೆಚ್ಚಿಸಿದ್ರೆ ಸಿಗುವಂತ ಉತ್ಪನ್ನ ನಕಾರಾತ್ಮಕವಾಗುತ್ತೆ ಅಥವಾ ಮೈನಸ್ ಆಗುತ್ತೆ ಅಂತ ಹೇಳಿ ಹೇಳ್ಬೋದು. ಸೊ ಇದನ್ನ ನಾವು ಒಂದು ಪಟ್ಟಿಯ ಮೂಲಕ ಹೇಳ್ಬೋದು. ಏನ್ ಪಟ್ಟಿಯ ಮೂಲಕ ಅಂತಂದ್ರೆ, ನಾನಿಲ್ಲಿ ಶ್ರಮವನ್ನ ತಗೊಂಡಿದ್ದೀನಿ, ಬದಲಾಗುವ ಉತ್ಪನ್ನವಾಗಿ, ಬದಲಾಗುವ ಉತ್ಪಾದನಾಂಗವಾಗಿ ಶ್ರಮವನ್ನ ತಗೊಂಡಿದ್ದೀನಿ.
ಇಲ್ಲಿ ನಾನು ಭೂಮಿಯನ್ನ ಒಂದು ಎಕರೆ ಭೂಮಿಯನ್ನ ಸ್ಥಿರ ಉತ್ಪಾದನಾಂಗ ಅಂತ ಹೇಳಿ ತಗೊಂಡಿದ್ದೀನಿ. ಸ್ಥಿರ ಉತ್ ಭೂಮಿಯನ್ನ ಒಂದು ಎಕರೆ ಭೂಮಿಯನ್ನ ಸ್ಥಿರ ಉತ್ಪಾದನಾಂಗವನ್ನಾಗಿ ತಗೊಂಡಿದ್ದೀನಿ. ಇಲ್ಲಿ ಒಂದು ಎಕರೆ ಭೂಮಿಯಲ್ಲಿ ಒಬ್ಬ ಶ್ರಮಿಕನನ್ನ ನಾನು ಕೆಲಸಕ್ಕೆ ನೇಮಿಸ್ಕೊಂಡಾಗ ನನಗೆ ಸಿಕ್ತಿದ್ದಂಥ ಒಟ್ಟು ಉತ್ಪನ್ನ ಹತ್ತರಷ್ಟು, ಸೀಮಾಂತ ಉತ್ಪನ್ನ ಹತ್ತರಷ್ಟು. ಅದೇ ನಾನು ಶ್ರಮಿಕನ ಸಂಖ್ಯೆ ಹೆಚ್ಚು ಮಾಡಿದಾಗ ನನಗೆ ಸಿಗ್ತಿರುವಂಥ ಒಟ್ಟು ಉತ್ಪನ್ನ ಎಷ್ಟು ಅಂತಂದ್ರೆ ಹದಿನೆಂಟು. ಎಷ್ಟು ಹೆಚ್ಚಾಯಿತು ಅಂತಂದ್ರೆ ಹದಿನೆಂಟು, ಎಂಟು ಅಂದ್ರೆ ಹತ್ತಿದ್ದು ಎಂಟರಷ್ಟು ಹೆಚ್ಚಾಯಿತು. ಸೊ ಇಲ್ಲಿ ಸೀಮಾಂತ ಉತ್ಪನ್ನ ಏನಾಯಿತು, ಎಂಟಕ್ಕೆ ಕಡಿಮೆ ಆಯಿತು. ಅಲ್ಲಿ ನಂತರ ಏನಾಗ್ತಾ ಇದೆ, ನಾನು ಮೂರು ಶ್ರಮಿಕರ ಸಂಖ್ಯೆನ ಹೆಚ್ಚು ಮಾಡಿದ್ಮೇಲೆ ಯಾವ್ದ ಮೇಲೆ, ಸ್ಥಿರ ಉತ್ಪಾದನಾಂಗವಾದಂಥ ಭೂಮಿಯ ಮೇಲೆ ಮೂರು ಶ್ರಮಿಕರ ಸಂಖ್ಯೆಯನ್ನ ಹೆಚ್ಚು ಮಾಡಿದಾಗ ಒಟ್ಟು ಉತ್ಪನ್ನ ಇಪ್ಪತ್ನಾಲ್ಕಾಗಿದೆ. ಹದಿನೆಂಟಕ್ಕೂ ಇಪ್ಪತ್ತಾರಕ್ಕೂ ಡಿಫ್ರೆನ್ಸು ಆರು. ಸೊ ಇಲ್ಲಿ ಇಲ್ಲಿಂದ ಇಲ್ಲಿಗೆ ಎಂಟರಷ್ಟು ಹೆಚ್ಚಾಗಿದೆ, ಇಲ್ಲಿಂದ ಇಲ್ಲಿಗೆ ಆರರಷ್ಟು ಹೆಚ್ಚಾಗಿದೆ. ಹೆಚ್ಚಾಗ್ತಾ ಇದೆ, ಆದರೆ ಕಡಿಮೆ ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಇದೆ. ಸಿಗುವಂತ ಉತ್ಪನ್ನ ಹೆಚ್ಚಾಗುತ್ತೆ, ಆದರೆ ಕಡಿಮೆ ಪ್ರಮಾಣದಲ್ಲಿ ಹೆಚ್ಚಾಗುತ್ತೆ. ಹೆಚ್ಚಾಗ್ತಾ ಹೋಗಿ ಒಂದು ಹಂತದ ನಂತರ ಸ್ಥಿರವಾಗ್ಬಿಡುತ್ತೆ. ಒಂದು ಹಂತದ ನಂತರ ಸ್ಥಿರವಾಗ್ಬಿಡುತ್ತೆ. ಇದ್ರ ನಂತರವೂ ನಾವೇನಾದ್ರೂ ಬಳಸಿದ್ವಿ ಅಂದ್ರೆ ಅದ್ರ ನಂತರವೂ ನಾವು ಶ್ರಮಿಕರ ಸಂಖ್ಯೆಯನ್ನ ಹೆಚ್ಚು ಮಾಡಿದ್ವಿ. ನೋಡಿ, ಇಲ್ಲಿ ಐದು ಶ್ರಮಿಕರನ್ನ ಮಾಡಿದಾಗ ಒಟ್ಟು ಉತ್ಪನ್ನ ಮೂವತ್ತು ಸಿಕ್ಕಿದೆ. ಸೊ ಆರನೇ ಶ್ರಮಿಕರನ್ನು ತಗೊಂಡು ಕೂಡ ಏನು ಬದಲಾವಣೆ ಆಗಿಲ್ಲ ಉತ್ಪನ್ನದಲ್ಲಿ, ಮೂವತ್ತರಷ್ಟೇ ಸಿಕ್ಕಿದೆ. ಅಂದ್ರೆ ಶ್ರಮಿಕರ ಸಂಖ್ಯೆ ಹೆಚ್ಚು ಮಾಡಿದಾಗ ಒಟ್ಟು ಉತ್ಪನ್ನ ಜಾಸ್ತಿ ಸಿಗ್ಬೇಕಲ್ವಾ, ಬಟ್ ನಮಗೆ ಜಾಸ್ತಿ ಸಿಕ್ ಉತ್ಪನ್ನ ಸಿಗ್ತಾ ಇಲ್ಲ. ಅದ್ರ ನಂತರವೂ ನಾನು ಏಳು ಶ್ರಮಿಕರನ್ನ ತಗೊಂಡಾಗ ಸಿಗುವಂತ ಉತ್ಪನ್ನ ಕಡಿಮೆ ಆಯಿತು. ಇಲ್ಲಿ ನಾವು ಸೀಮಾಂತ ಉತ್ಪನ್ನನ ತಗೊಂಡಾಗ ಏನಾಗ್ತಾ ಇದೆ ಅಂತಂದ್ರೆ ಶ್ರಮಿಕರ ಸಂಖ್ಯೆ ಹೆಚ್ಚಾದಂತೆಲ್ಲ ಸೀಮಾಂತ ಹೆಚ್ಚುವರಿ ಉತ್ಪನ್ನ, ಸೀಮಾಂತ ಉತ್ಪನ್ನ ಅಂತಂದ್ರೆ ಹೆಚ್ಚುವರಿ ಉತ್ಪನ್ನ. ಸೊ ಇಲ್ಲಿ ಹತ್ತಿಗೆ ಹತ್ತೇ ಇದೆ. ಸೊ ಇಬ್ಬರನ್ನ ಹೆಚ್ಚು ಮಾಡಿದಾಗ ನನಗೆ ಎಂಟು ಎಂಟರಷ್ಟು ಉತ್ಪನ್ನ ಅನ್ನೋದು ಇನ್ಕ್ರೀಸ್ ಆಗಿದೆ. ಸೊ ಅದಾದ್ಮೇಲೆ ಮೂರನ್ನು ತಗೊಂಡಾಗ ಆರರಷ್ಟು, ನಾಲ್ಕನ್ನ ಶ್ರಮಿಕರ ತಗೊಂಡು ನಾಲ್ಕರಷ್ಟು, ಐದನ್ನು ತಗೊಂಡ ಎರಡರಷ್ಟು ಉತ್ಪನ್ನ ಹೆಚ್ಚಾಗಿದೆ. ಆರನ್ನು ತಗೊಂಡಾಗ ಏನೂ ಉತ್ಪನ್ನ ಹೆಚ್ಚಾಗಿಲ್ಲ. ಅದಾದ್ಮೇಲೆ ಏಳನ್ನ ತಗೊಂಡಾಗ ಉತ್ಪನ್ನ ಋಣಾತ್ಮಕವಾಗಿದೆ. ಸೊ ಇದನ್ನ ನಾವು ಎಕ್ಸಾಮ್ಸ್ ಅಲ್ಲಿ ಹೇಗೆ ನೆನ್ಪಿಟ್ಕೋಬೇಕು ಅಂತಂದ್ರೆ ಸೀಮಾಂತ ಉತ್ಪನ್ನವನ್ನ ನೀವು ಒಂದು ಡಿಕ್ರೀಸ್ ಆರ್ಡರ್ ಅಲ್ಲಿ ಬರ್ಕೊಳ್ರಿ. ಹತ್ತು ಎಂಟು ಆರು ನಾಲ್ಕು ಎರಡು ಸೊನ್ನೆ ಮೈನಸ್ ಎರಡು ಅಂತ ನೀವು ಎಲ್ಲಾದ್ರೂ ತಗೊಳ್ರಿ. ಎರಡೆರಡು ಡಿಫರೆನ್ಸ್ ತೋರ್ಸ್ಕೊಂತ ಹೋಗಿ ಒಂದು ಹಂತದಲ್ಲಿ ಜೀರೋ ಆಗಿ ಮೈನಸ್ ಎರಡು ಆಗಿ ಇದನ್ನ ನಾವು ಒಂದಕ್ಕೊಂದು ಕೂಡ್ಕೊಂತ ಹೋದ್ರೆ ಒಟ್ಟು ಉತ್ಪನ್ನ ಅನ್ನೋದು ಸಿಗುತ್ತೆ. ಈಗ ನೋಡಿ, ಹತ್ತನ್ನ ಹಾಗೆ ಬರ್ಕೊಂಡ್ವಿ. ಹತ್ತು ಎಂಟು ಹದಿನೆಂಟು, ಎಂಟು ಆರು ಹದಿನೆಂಟು ಆರು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ನಾಲ್ಕು ಇಪ್ಪತ್ತೆಂಟು, ಇಪ್ಪತ್ತೆಂಟು ಎರಡು ಮೂವತ್ತು, ಮೂವತ್ತಕ್ಕೆ ಸೊನ್ನೆ ಕೂಡಿದ್ರೆ ಮೂವತ್ತು, ಮೂವತ್ತು ಮೈನಸ್ ಎರಡು ಇಪ್ಪತ್ತೆಂಟು. ಸೊ ನಾವಿನ್ ಮಾಡ್ಬೇಕಾಗಿರೋದು ಸೀಮಾಂತ ಉತ್ಪನ್ನವನ್ನ ಡಿಕ್ರೀಸ್ ಆರ್ಡರ್ ಅಲ್ಲಿ ಬರ್ಕೊಂಡು ಹೋಗೋದು. ಸೊ ಎರಡೆರಡು ಗ್ಯಾಪ್ ಕೊಟ್ಕೊಂಡು ಅದನ್ನ ಒಂದಕ್ಕೊಂದು ಆ್ಯಡ್ ಮಾಡ್ಕೊಂತ ಹೋದ್ರೆ ಒಟ್ಟು ಉತ್ಪನ್ನ ಅನ್ನೋದು ಸಿಗುತ್ತೆ. ಸೊ ಇದನ್ನ ನಾವಿಲ್ಲಿ ಒಂದು ರೇಖಾಚಿತ್ರದ ಮೂಲಕ ತೋರಿಸೋದಾದ್ರೆ ಓ ಎಕ್ಸ್ ಅಕ್ಷದಲ್ಲಿ ಉತ್ಪಾದನಾಂಗವನ್ನ ತಗೊಳ್ತಾ ಇದ್ವಿ. ಯಾವ ಉತ್ಪಾದನಾಂಗ? ನಾನಿಲ್ಲಿ ಶ್ರಮವನ್ನ ತಗೊಂಡಿದ್ದೀನಿ. ಅಂಡ್ then ಇಲ್ಲಿ ಓ ವೈ ಅಕ್ಷದಲ್ಲಿ ಏನ್ ತೋರಿಸ್ತಾ ಇದ್ದೀನಿ ಅಂತಂದ್ರೆ total production and marginal production ಅನ್ನ ತೋರಿಸ್ತಾ ಇದ್ದೀನಿ.
ಸೊ ಇಲ್ಲಿ ಮಾರ್ಜಿನಲ್ ಪ್ರೊಡಕ್ಷನ್ ಅನ್ನೋದು ಮೊದಲಿಗೆ ಹತ್ತರಷ್ಟಿದ್ದು ಆರನೇ ಇದರಲ್ಲಿ ಏನಾಗ್ತಾ ಇದೆ, ಶೂನ್ಯ ಆಗ್ತಾ ಇದೆ. ಆರನೇ ಒಂದು ಆರು ಶ್ರಮಿಕರನ್ನ ಹೆಚ್ಚು ಮಾಡಿದ ತಕ್ಷಣ ಸೀಮಾಂತ ಉತ್ಪನ್ನ ಶೂನ್ಯವಾಗಿದೆ. ಇದರ ನಂತರವೂ ನಾನು ಏಳಕ್ಕೆ ಹೋದಾಗ ನನ್ನ ಉತ್ಪನ್ನ ಏನಾಗಿದೆ, ಮೈನಸ್ ಎರಡರಷ್ಟು ಕಡಿಮೆ ಆಗಿದೆ. ಸೊ ಇದು ನಮ್ಮ ಮಾರ್ಜಿನಲ್ ಪ್ರೊಡಕ್ಷನ್. ಸೊ ಆದರೆ ಒಟ್ಟು ಉತ್ಪನ್ನ ಏನಾಗ್ತಾ ಇದೆ ಅಂತಂದ್ರೆ ಮೊದಲಿಗೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಯಾವಾಗ ಮಾರ್ಜಿನಲ್ ಪ್ರೊಡಕ್ಷನ್ ಝೀರೋ ಆಯಿತೋ ಅದು ಅತ್ಯುನ್ನತ ಬಿಂದುವನ್ನು ತಲುಪುತ್ತೆ. ಯಾವುದು ಒಟ್ಟು ಪ್ರೊಡಕ್ಷನ್ ಅನ್ನೋದು ಯಾವಾಗ ಮಾರ್ಜಿನಲ್ ಪ್ರೊಡಕ್ಷನ್ ಶೂನ್ಯ ಆಗುತ್ತೋ ಆವಾಗ ಟೋಟಲ್ ಪ್ರೊಡಕ್ಷನ್ ಅನ್ನೋದು ಅತ್ಯುನ್ನತ ಬಿಂದುವನ್ನ ತಲುಪುತ್ತೆ. ಇದು ನಾವು ನೆನ್ಪಿಟ್ಕೋಬೇಕು. ಅದಾದ್ಮೇಲೆ ಅದು ಅತ್ಯುನ್ನತ ಬಿಂದು ಆದ್ಮೇಲೆ ಟೋಟಲ್ ಪ್ರೊಡಕ್ಷನ್ ಏನಾಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಮೂವತ್ತೈದು ಇಪ್ಪತ್ತೆಂಟಕ್ಕೆ ಇಳಿಯುತ್ತೆ. ಇದೇ ಇದು ಸಿದ್ಧಾಂತ, ತುಂಬಾ ಈಸಿ ಆಗಿದೆ. ಸೊ ಒಂದು ಸ್ಥಿರ ಉತ್ಪಾದನಾಂಗವನ್ನ ಸ್ಥಿರವಾಗಿಟ್ಟು ಒಂದು ಬದಲಾಗುವ ಉತ್ಪಾದನಾಂಗವನ್ನ ಬದಲಾಯಿಸುತ್ತಾ ಹೋದಂತೆಲ್ಲ ಸಿಗುವಂತ ಉತ್ಪನ್ನ ಮೊದಲಿಗೆ ಹೆಚ್ಚಾಗಿದ್ದು ನಂತರದಲ್ಲಿ ಕಡಿಮೆ ಆಗುತ್ತಾ ಹೋಗಿ ಶೂನ್ಯವಾಗಿ ಋಣಾತ್ಮಕವಾಗುತ್ತೆ ಈ ಸಿದ್ಧಾಂತ. ಸೊ ಇದೊಂದು ಅಲ್ಪಾವಧಿ ಸಿದ್ಧಾಂತ. ಆಲ್ಫ್ರೆಡ್ ಮಾರ್ಷಲ್ ರವರು ಅದನ್ನ ಜನಪ್ರಿಯಗೊಳಿಸ್ತಾರೆ ಅಂತ ಹೇಳಿ ಹೇಳ್ಬೋದು. ಸೊ ಇಲ್ಲಿ ನಾನು ಅವಾಗಲೇ ಒಂದು ಎಕ್ಸಾಂಪಲ್ನ ಕೊಟ್ಟೆ ಭೂಮಿಯನ್ನಾಗಿ. ಸೊ ಇನ್ನೊಂದು ಎಕ್ಸಾಂಪಲ್ ಕೂಡ ನೀವು ನಿಮ್ಗೆ ಹಾಕೊಂಡು ಹಾಕೋ ಒಂದು ಬೇಕರಿ ಅಂತ ಇಟ್ಕೊಂಡ್ರೆ, ಒಂದು ಬೇಕರಿಯಲ್ಲಿ ನಾವು ಸ್ಥಿರ ಉತ್ಪಾದನಾಂಗ ಅಂತೇಳಿ ಯಂತ್ರೋಪಕರಣಗಳನ್ನ ಇಟ್ಕೊಳ್ಳೋಣ. ಸೊ ಇವಾಗ ಅದನ್ನು ಕೊಂಡುಕೊಳ್ಳೋರ ಸಂಖ್ಯೆ ಹೆಚ್ಚಾಯಿತು ಅಂತ ತಕ್ಷಣ ಏನ್ ಮಾಡ್ಬೋದು, ಅದೇ ಯಂತ್ರೋಪಕರಣ ಅಲ್ಪಾವಧಿನ ಹೆಚ್ಚು ಮಾಡೋದಕ್ಕಾಗಲ್ಲ. ಅವಾಗ ಏನ್ ಮಾಡ್ತೀವಿ, ಹೆಚ್ಚೆಚ್ಚು ಕಾರ್ಮಿಕರನ್ನ ನೇಮಿಸ್ಕೊಳ್ತಾ ಹೋಗ್ತೀವಿ. ಒಂದೇ ಯಂತ್ರ ಕಾರ್ಮಿಕರ ಸಂಖ್ಯೆ ಹೆಚ್ಚು ಮಾಡ್ತಾ ಹೋದಂತೆಲ್ಲ ಹೆಚ್ಚೆಚ್ಚು ಉತ್ಪನ್ನ ಮಾಡ್ಕೊಳ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಯಾಕೆ ಅಂತಂದ್ರೆ ಜನರ ಸಂಖ್ಯೆ ಹೆಚ್ಚಾದಂದ್ರೆ ಕನ್ಫ್ಯೂಷನ್ಸ್ ಜಾಸ್ತಿ ಆಗುತ್ತೆ. ಸೊ ಅಲ್ಲಿ ಆರ್ಗ್ಯುಮೆಂಟ್ಸ್ ಜಾಸ್ತಿ ಆಗುತ್ತೆ, ಮಾತುಕತೆ ಜಾಸ್ತಿ ಆಗುತ್ತೆ, ಉತ್ಪನ್ನ ಏನಾಗುತ್ತೆ ಇಮಿಡಿಯೇಟ್ ಕಡಿಮೆ ಆಗುತ್ತಾ ಹೋಗುತ್ತೆ. ಇದೊಂದು ನಾವು ಉದಾಹರಣೆನಾಗಿ ತಗೋಬಹುದು. ಸೊ ಅದನ್ನು ಕೂಡ ನೀವು ಒಂದು ನೀವೇ ನೀವಾಗಿ ಓನಾಗಿ ಒಂದು ರೇಖಾಚಿತ್ರವನ್ನ ಹಾಕೊಂಡು ಒಂದು ಪಟ್ಟಿಯನ್ನು ಹಾಕೊಂಡು ನೀವು ಎಕ್ಸ್ಪ್ಲೈನ್ ನೀವು ಅದನ್ನ ಎಕ್ಸಸೈಸ್ ಆಗ ಮಾಡ್ಕೋಬಹುದು. ಸೊ ಈ ಸಿದ್ಧಾಂತವನ್ನ ಹೇಳಬೇಕಾದ್ರೆ ಆಲ್ಫ್ರೆಡ್ ಮಾರ್ಷಲ್ ಕೆಲವೊಂದು ಕಲ್ಪನೆಗಳನ್ನ ಮಾಡ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಇವರು ಹೇಳುವಂತ ಈ ಒಂದು ಪ್ರತಿಫಲ ನಿಯಮಗಳಲ್ಲಿ ಆಲ್ಮೋಸ್ಟ್ ಈ ಕಲ್ಪನೆಗಳು ಸೇಮ್ ಆಗಿ ಬರುತ್ತೆ. ಏನ್ ತಂತ್ರಜ್ಞಾನ ಸ್ಥಿರವಾಗಿರುತ್ತೆ, ತಂತ್ರಜ್ಞಾನದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಏನ್ ಇವಾಗ ನಾವೆಲ್ಲ ಹೆಚ್ಚು ಮಾಡಿದ ಶ್ರಮವನ್ನ ಈ ಥ್ರೋಟಲ್ಲಿ ತಂತ್ರಜ್ಞಾನ ಏನಿರುತ್ತೋ ಅದೇ ತಂತ್ರಜ್ಞಾನ ಇರುತ್ತೆ ವಿನಃ ಹೊಸ ತಂತ್ರಜ್ಞಾನವನ್ನ ನಾವಿಲ್ಲಿ ಬಳಸೋದಿಲ್ಲ. ಸೆಕೆಂಡ್ ಒನ್, ಭೂಮಿ ಸ್ಥಿರವಾಗಿರುತ್ತೆ ಅಥವಾ ಏನು ಉತ್ಪಾದನಾಂಗವನ್ನು ತಗೊಂಡಿರ್ತೀವೋ ಅದು ಸ್ಥಿರವಾಗಿರುತ್ತೆ ಅಂತ ಹೇಳಿ. ಉದಾಹರಣೆಗೆ ನಾನಿಲ್ಲಿ ಭೂಮಿಯನ್ನ ತಗೊಂಡೆ, ಭೂಮಿ ಸ್ಥಿರವಾಗಿರುತ್ತೆ, ಒಂದು ಎಕರೆ ಒಂದು ಎಕರೆನೇ ಇರುತ್ತೆ. ನಾವು ಬೇಕರಿ ಅಂತ ತಗೊಂಡ್ರೆ ಒಂದು ಯಂತ್ರೋಪಕರಣ ಒಂದು ಯಂತ್ರೋಪಕರಣನೇ ಇರುತ್ತೆ, ಅದ್ರಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಇರೋದಿಲ್ಲ. ನೆಕ್ಸ್ಟ್ ಒನ್, ಬದಲಾಗುವ ಉತ್ಪಾದನಾಂಗದ ದಕ್ಷತೆ ಸ್ಥಿರವಾಗಿರುತ್ತೆ. ಇಲ್ಲಿ ಬದಲಾಗುವ ಉತ್ಪಾದನಾಂಗವನ್ನು ಶ್ರಮ ತಗೊಂಡಿದ್ದೀನಿ. ಶ್ರಮವನ್ನ ದಕ್ಷತೆ ಒಂದೇ ರೀತಿ ಇರುತ್ತೆ ಅಂತಂದ್ರೆ, ಈಗ ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ ಎಷ್ಟು ಶ್ರಮ ಮಾಡ್ತಾನೋ ಎರಡನೇ ವ್ಯಕ್ತಿನೂ ಕೂಡ ಅಷ್ಟೇ ಶ್ರಮದಲ್ಲಿ ಪಾಲ್ ಪಾಲ್ಗೊಳ್ತಾನೆ. ಉದಾಹರಣೆಗೆ ಒಬ್ಬ ವ್ಯಕ್ತಿ ಒಂದು ದಿನದಲ್ಲಿ ಎರಡು ಕೇಕ್ ಮಾಡ್ತಾನೆ ಅಂತಂದ್ರೆ ಎರಡನೇ ವ್ಯಕ್ತಿನೂ ಕೂಡ ಒಂದು ದಿನದಲ್ಲಿ ಎರಡೇ ಕೇಕ್ ಮಾಡ್ತಾನೆ ಅಂತ ಹೇಳಿ ಇವರು ಕಲ್ಪನೆಯನ್ನ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟು, ಸ್ಥಿರ ಉತ್ಪಾದನಾಂಗದ ದಕ್ಷತೆ ಸ್ಥಿರವಾಗಿರುತ್ತೆ. ಸ್ಥಿರ ಉತ್ಪಾದನಾಂಗ ಅಂತ ಹೇಳಿ ನಾವು ಭೂಮಿಯನ್ನ ತಗೊಂಡಿದೀವಿ. ಈ ಭೂಮಿಯ ದಕ್ಷತೆ ಏನಿದೆ, ಏನು ಉತ್ಪನ್ನ ಕೊಡ್ತಾ ಇದೆ, ಅದು ಉತ್ಪನ್ನ ಅದು ದಕ್ಷತೆ ಹಾಗೆ ಇರುತ್ತೆ. ಪರ್ಪ ಅದನ್ನೇನಂತ ಕರಿತೀವಿ, ಫಲವತ್ತತೆ ಅಂತ ಹೇಳಿ ಕರಿತೀವಿ. ಅದು ಸ್ಥಿರವಾಗಿರುತ್ತೆ ಅಂತ ಹೇಳಿ ಹೇಳ್ತಾರೆ. ಅದರಲ್ಲಿ ಯಾವುದೇ ರೀತಿಯಾದ ಬದಲಾವಣೆ ಇರಲ್ಲ ಅಥವಾ ಭೂಮಿಯನ್ನು ಎಕ್ಸ್ಟ್ರಾ ತಗೊಳ್ಳಲ್ಲ ಅಂತ ಹೇಳಿ ಹೇಳ್ತಾ ಇದ್ದೀವಿ. ಸೊ ಇದಿಷ್ಟು ಇವತ್ತಿನ ಇಳಿಮುಖ ಪ್ರತಿಫಲ ನಿಯಮ. ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. Thank you.